ಪ್ರಾರಂಭಿಕ ಹಂತದಲ್ಲಿ ತಮ್ಮ ಸ್ವಗೃಹದಲ್ಲೇ ಅಂದರೆ 1905ರಲ್ಲಿ ಆಶ್ರಮವನ್ನ ನಡೆಸುತ್ತಾ ನೆಲೆ ತಪ್ಪಿದ ವಿಧವೆಯರ ಏಳಿಗೆಗಾಗಿ ಹಲವು ರೀತಿಯ ತರಬೇತಿಗಳನ್ನ ಪ್ರಾರಂಭಿಸಿ ಅವರನ್ನು ಸಮಾಜದ ಮುಖ್ಯ ವಾಹಿನಿಗೆ ತರುವಲ್ಲಿ ಸಫಲರಾದರು. ನಂತರದ ದಿನಗಳಲ್ಲಿ ಸ್ಥಳದ ಅಭಾವದಿಂದ ಆಶ್ರಮಕ್ಕೆ ಒಂದು ಸ್ವಂತ ಕಟ್ಟಡದ ನಿರ್ಮಾಣವಾಗಬೇಕೆಂಬ ಆಲೋಚನೆಯಿಂದ ಆಗಿನ ಬೆಂಗಳೂರು ನಗರ ಪಾಲಿಕೆಗೆ ಅರ್ಜಿ ಸಲ್ಲಿಸಿ ನಿವೇಶನ ಪಡೆದರು. ಕಟ್ಟಡ ನಿರ್ಮಾಣವಾಗಿದ್ದು 1911ರಲ್ಲಿ ಸೆಪ್ಟೆಂಬರ್ 3ರಂದು ಗೃಹ ಪ್ರವೇಶವಾಯಿತು. ಡಾಕ್ಟರ್ ಡಿವಿ ಗುಂಡಪ್ಪನವರ ಜ್ಞಾಪಕ ಶಾಲೆಯ ಪುಸ್ತಕದಲ್ಲಿ ಬರೆದಿರುವ ಅಬಲಾಶ್ರಮದ ಗೃಹ ಪ್ರವೇಶದ ಕುರಿತ ವಿಶೇಷ ಲೇಖನದಲ್ಲಿ ಡಿವಿಜಿ ಅವರು ಅಬಲಾಶ್ರಮದ ಕುರಿತ ಆಸಕ್ತ ಭಾವನೆ ತಿಳಿಯಬಹುದು. ಅದೇ ರೀತಿ ಶ್ರೀಮತಿ ಕೃಷ್ಣಮ್ಮ ಅವರ ಊರಾದ ಪೆನಕೊಂಡದ ಡಿಸಿ ಶ್ರೀಯುತ ಐಸಕ್ ಪಿಟ್ ಅವರು ಹಾಗೂ ಅವರ ಶ್ರೀಮತಿಯವರು ಅಬಲಾಶ್ರಮದ ಕಟ್ಟಡ ನಿರ್ಮಾಣಕ್ಕಾಗಿ 8,000 ನಗದು ನೀಡಿ ಪ್ರೋತ್ಸಾಹಿಸಿದರು. 1943-44ರಲ್ಲಿ ನೋಂದಾಯಿತ ಸಂಸ್ಥೆಯಾಗಿ ಔಪಚಾರಿಕವಾಗಿ ಆಡಳಿತ ಮಂಡಳಿ ಅಧಿಕಾರ ಸ್ವೀಕರಿಸಿ ಕಾರ್ಯ ಮುಂದುವರೆಸಿತ್ತು. ಆರಂಭದ ದಿನಗಳಲ್ಲಿ ಸಣ್ಣ ವಯಸ್ಸಿನ ವಿಧವೆಯರ ಪುನರ್ವಸತಿಗಾಗಿ ಸಂಸ್ಥೆ ಪ್ರಾರಂಭವಾದರೂ ನಂತರದ ದಿನಗಳಲ್ಲಿ ವಿಚ್ಛೇದಿತ ಹಾಗೂ ಪರಿತ್ಯಕ್ತರಾದ ಅವಕಾಶ ವಂಚಿತ ಹೆಣ್ಣು ಮಕ್ಕಳಿಗೂ ಒಂದು ಸುಭದ್ರ ಆಶ್ರಯತಾಣ ಆಗುವಲ್ಲಿ Abalashrama ಸಫಲವಾಯಿತು.